ಎಲ್ಲ ಹಿರಿಯ ನಾಯಕರುಗಳಿಗೆ, ಮಹಿಳಾ ನಾಯಕರುಗಳಿಗೆ, ಯುವ ನಾಯಕರುಗಳಿಗೆ ಎಲ್ರಿಗೂ ನಮಸ್ಕಾರ. ಮಾಧ್ಯಮದ ಮಿತ್ರರಿಗೆ, ಈಗಾಗಲೇ ನಮ್ಮ ವೈಸ್ ಪ್ರೆಸಿಡೆಂಟ್ ಸಾಹೇಬರು ಹೇಳ್ದಾಗೆ ಒಂದೇ ಅಜೆಂಡಾ, ಸಮಯ ತುಂಬ ಕಡಿಮೆ ಇದೆ. ದಯವಿಟ್ಟು ಎಲ್ಲರೂ ಒಗ್ಗಟ್ಟಾಗಿ ಕಾಂಗ್ರೆಸ್ ಪಕ್ಷ ಗೆಲ್ಸೋಕ್ಕೆ ಏನೇನು ಕೆಲಸ ಮಾಡಬೇಕು ಅದೆಲ್ಲ ಮಾಡೋಣ. ಯಾಕೆಂದರೆ ತುಂಬ ಕಡಿಮೆ ಇದೆ. ಎಲ್ಲರೂ ಒಟ್ಟಾದರೆ ಕೋಲಾರದಲ್ಲಿ ಕಾಂಗ್ರೆಸ್ ಗೆಲ್ಲೋದೇನಷ್ಟು ಕಷ್ಟ ಆಗಲ್ಲ. ಇವತ್ತು ನಮ್ಮ ಡೈರೆಕ್ಷನ್ಸ್ ಕೊಟ್ಟಿರೋದು ಇಷ್ಟೇ ಕೆಪಿಸಿಸಿಯಿಂದ: ಕಾಂಗ್ರೆಸ್ನ ರಾಜ್ಯ ಸರ್ಕಾರದ ಗ್ಯಾರಂಟಿಗಳು, ಕಾಂಗ್ರೆಸ್ ಬಂದರೆ ಕೇಂದ್ರ ಸರ್ಕಾರದ ಐದು ನ್ಯಾಯ ಗ್ಯಾರಂಟಿಗಳು, ಅವು ಪ್ರತಿ ಮನೆಗೂ ಪ್ರತಿ ವ್ಯಕ್ತಿಗೂ ತಲುಪಬೇಕು ಅಂತ. ನಂದು ಥೀಮ್ ಏನಂದರೆ, ಮೊದಲು ನಾವು ಕಾಂಗ್ರೆಸ್ಸಲ್ಲಿ ಮನೆ ಮನೆಗೆ ಕಾಂಗ್ರೆಸ್ ಅಂತ ಮಾಡಿದ್ವಿ, ಕರೆಕ್ಟ್ ಅಲ್ಲ? ಮನೆ ಮನೆಗೆ ಕಾಂಗ್ರೆಸ್. ನಾನೇನು ಹೇಳೋದಂದರೆ ಮನ ಮನಸ್ಸಿಗೆ ಕಾಂಗ್ರೆಸ್. ಯಾಕೆಂದರೆ ಕಾಂಗ್ರೆಸ್ ಪಕ್ಷ ಈಗ ಅಣ್ಣ ಹೇಳ್ದಂಗೆ ಸರ್ವ ಜನಾಂಗದ ಶಾಂತಿಯ ತೋಟ ಇದು. ಎಲ್ಲರೂ ಒಂದು ಜಾಗದಲ್ಲಿ ಸಹಬಾಳ್ವೆ ಮಾಡೋವಂಥ ಪಕ್ಷ, ಮೋಸ್ಟ್ ಸೆಕ್ಯುಲರ್ ಪಾರ್ಟಿ, ನಿಮಗೆಲ್ಲ ಗೊತ್ತಿದ್ದಂಗೆ. ಸೊ ಅದಕ್ಕೆ ದಯವಿಟ್ಟು ಎಲ್ಲರೂ ಒಟ್ಟಾಗಿ, ಯಾಕೆಂದರೆ ಈಗ ಎಲ್ಲರೂ ಸ್ಟೇಕ್ ಹೋಲ್ಡರ್ಸ್ ಆಗ್ತೀವಿ ನಾವೀಗ. ಡಿ.ಕೆ. ಶಿವಕುಮಾರ್ ಸಾಹೇಬರು ಇತ್ತೀಚೆಗೆ, I think 4-5 days back, 4-5 ದಿವಸಗಳ ಹಿಂದೆ ನಮ್ಮನ್ನು ಪರ್ಸ್ನಲಾಗಿ ಕರೆದು ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಕೊಟ್ಟು, ಅದರಲ್ಲಿ ಪರ್ಟಿಕ್ಯುಲರ್ಲಿ ಮುಳಬಾಗಿಲು, ಕೆಜಿಎಫ್ ನೀವು ನೋಡ್ಕೋಬೇಕು ಅಂತೇಳಿ ಮಾಡಿದ್ದಾರೆ. ಬಟ್ ಅಣ್ಣ ಇವರೆಲ್ಲ ಎಲ್ಲರೂ ಗೊತ್ತಿರೋರು, ಹೆಚ್ಚು ಕಡಿಮೆ ಎಲ್ಲ ನೆಂಟರುಗಳು, ಸ್ನೇಹಿತರು, ಹಿರಿಯರು ಎಲ್ಲ ನನ್ನ ಗುರುಗಳೇ. ಅಣ್ಣ ಸೀನಣ್ಣ ಆಗಲಿ, ರಾಜೇಂದ್ರ ಗೌಡರಾಗಲಿ, ಆದಿಯವರು ಸ್ನೇಹಿತರು ನನಗೆ. ಸೊ ಹಾಗಾಗಿ ನಾನೇನು ಹೇಳೋದಂದರೆ, ದಯವಿಟ್ಟು ಹೆಚ್ಚೆಚ್ಚು ಪ್ರಚಾರ ಮಾಡಿ. ಸಮಯ ತುಂಬ ಕಡಿಮೆ ಇದೆ. ಕಾಂಗ್ರೆಸ್ ಪಕ್ಷ ಗೆಲ್ಸೋಕೆ ಏನೇನು ಬೇಕೋ ಅದೆಲ್ಲ ಒಟ್ಟಾಗಿ ಮಾಡೋಣ ಅಂತೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಕಾಂಗ್ರೆಸ್, ಜೈ.